ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಜನವರಿ 30ನೇ ತಾರೀಕಿಂದ ಮಾಘ ಮಾಸ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಮಾಘ ಸ್ನಾನದ ಜೊತೆಗೆ ಮನೆಯಲ್ಲಿ ಪೂಜೆ ಮಾಡುವಂಥ ಸರಳವಾದ ವಿಧಾನವನ್ನ ಸಂಕಲ್ಪ ಸಹಿತ ಮಂತ್ರ ಸಹಿತ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅಲ್ಲದೆ ನನ್ನ ಹತ್ರ ಇರುವಂಥ ಮಾಘ ಪುರಾಣದ ಬುಕ್ಕು ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರಾದರೂ ಈ ಒಂದು ಮಾಘ ಮಾಸದ ಆಚರಣೆ ಮಾಡಬೇಕು ಅಂತ ಇಷ್ಟ ಇದ್ರೆ ನೀವು ಕೂಡ ಈ ರೀತಿ ಬುಕ್ಕನ್ನು ತಗೋಬಹುದು. ಕಥೆಯನ್ನು ಓದೋ ಸಲುವಾಗಿ ಈ ಬುಕ್ನ ತಗೋಬೇಕು. ಬುಕ್ ಸಿಗ್ಲಿಲ್ಲ ಅಂದ್ರೂ ಕೂಡ ಮಾಘ ಮಾಸದ ಆಚರಣೆಯನ್ನ ಮಾಡಬಹುದು. ಯಾವ ರೀತಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲು ಈ ಬುಕ್ ಹೇಗಿದೆ ಅಂತ ನೋಡ್ಬಿಡಿ. ಈ ಬುಕ್ಕು ತಗೊಂಡು ನಾನು ಸುಮಾರು 6 ವರ್ಷ ಆಗಿದೆ. ಇದು 7ನೇ ವರ್ಷ ನನ್ನ ಮಾಘ ಮಾಸದ ಆಚರಣೆ. ಮೊದಲನೇ ವರ್ಷನೇ ತಗೊಂಡಿದ್ದು. ಎಲ್ಲ ಬುಕ್ ಸ್ಟೋರಲ್ಲೂ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಯಾವ್ಯಾವ ಕತೆ ಇದೆ ಅನ್ನೋದನ್ನ ನಾವು ನೋಡ್ಬೋದು ಮೊದಲನೇ ಸಾಲಲ್ಲಿ. ಮತ್ತೆ 30 ಕತೆಗಳಿರತ್ತೆ, ದಿನಕ್ಕೆ ಒಂದರಂತೆ 30 ಕತೆಗಳಿರತ್ತೆ. ಪ್ರತಿದಿನ ಪೂಜೆ ಆದ ನಂತರ ಒಂದೊಂದು ಕತೆನ ಓದಬೇಕು. ಹಾಗೆ ನದಿ ಸ್ನಾನದ ಮಹತ್ವ ಏನು, ಮಾಘ ಸ್ನಾನದ ಮಹತ್ವ ಏನು, ಯಾರೆಲ್ಲ ಮಾಘ ಸ್ನಾನವನ್ನ ಮಾಡಿದ್ರಿಂದ ಅವರ ಪಾಪಗಳು ಶಾಪಗಳು ಯಾವ ರೀತಿ ವಿಮೋಚನೆ ಆಯಿತು ಅನ್ನುವಂಥ ಪ್ರತಿಯೊಂದು ಕಥೆನೂ ಕೂಡ ನಾವು ಇದರಲ್ಲಿ ನೋಡಬಹುದು. ಹಾಗೇನೆ ಸಂಕಲ್ಪ ಮಂತ್ರ ಕೂಡ ಇರುತ್ತೆ ಇದರಲ್ಲಿ. ಆ ಸಂಕಲ್ಪ ಮಂತ್ರನೂ ಕೂಡ ಹೇಳ್ಕೊಂಡು ನಾವು ಪೂಜೆನ ಪ್ರಾರಂಭ ಮಾಡ್ಬೋದು. ನದಿ ಸ್ನಾನ ಆಗಲಿ ಅಥವಾ ಮನೆಯಲ್ಲೇ ಆಗಲಿ ಸ್ನಾನಕ್ಕೂ ಮೊದಲು ಗಂಗೆಯನ್ನ ಪ್ರಾರ್ಥನೆ ಮಾಡಬೇಕು. ಆ ಒಂದು ಗಂಗೆಯ ಪ್ರಾರ್ಥನಾ ಮಂತ್ರ ಕೂಡ ಇದರಲ್ಲಿ ಇರುತ್ತೆ. ಮಾಘ ಮಾಸದಲ್ಲಿ ನದಿ ಸ್ನಾನ ಬಹಳ ಶ್ರೇಷ್ಠವಾದದ್ದು. ನದಿ ಸ್ನಾನ ಮಾಡೋದ್ರಿಂದ ಪೂರ್ಣ ಫಲ ದೊರೆಯುತ್ತೆ. ಮಕ್ಕಳು, ವೃದ್ಧರು, ಅನಾರೋಗ್ಯ ಪೀಡಿತರು ಮನೆಯಲ್ಲೇ ಸೂರ್ಯೋದಯಕ್ಕಿಂತ ಮೊದಲು ತಣ್ಣೀರಿನ ಸ್ನಾನ ಮಾಡಬಹುದು. ತಣ್ಣೀರ್ ಆಗಲ್ಲ ಅಂದ್ರೆ ಬಿಸಿನೀರು ಕೂಡ ಸ್ನಾನ ಮಾಡಬಹುದು. ನದಿಗೆ ಬಹಳ ದೂರ ವಾಸ ಮಾಡೋರು ಕೆರೆ, ಸರೋವರ ಅಥವಾ ಮನೆಯಲ್ಲಾದರೂ ಸ್ನಾನ ಮಾಡಬಹುದು. ಸ್ನಾನ ಮಾಡುವಾಗ ಆಚಮನ ಸಂಕಲ್ಪಗಳನ್ನ ಮುಂದೆ ತಿಳಿಸಿರುವಂತೆ ಮಾಡಬೇಕು. ಅಂದ್ರೆ ಈ ಬುಕ್ ಪ್ರಾರಂಭದಲ್ಲೇ ಕೊಟ್ಟಿರ್ತಾರೆ ಯಾವ ರೀತಿ ನಾವು ಸಂಕಲ್ಪ ಮಂತ್ರ ಹೇಳ್ಕೊಂಡು ಸ್ನಾನ ಮಾಡಬೇಕು ಅನ್ನೋದನ್ನ. ಪ್ರತಿಯೊಂದು ಕೂಡ ನಾವು ಇದರಲ್ಲಿ ಓದ್ಕೊಂಡು ಅದೇ ರೀತಿ ನಾವು ಮಾಡ್ಕೋಬಹುದು. ಪೂಜೆಗೂ ಮೊದಲು ಅಥವಾ ನದಿ ಸ್ನಾನ ಮಾಡೋದಿಕ್ಕೆ ಅಂತ ಹೋದಾಗ ಅಲ್ಲಿ ನಾವು ಈ ಸಂಕಲ್ಪ ಮಂತ್ರನ ಹೇಳ್ಕೊಂಡು ಸ್ನಾನ ಮಾಡಬಹುದು. ಹೇಳೋಕ್ ಬರೋರು ಹೇಳ್ಕೋಬಹುದು, ಇಲ್ದಿದ್ರೆ ನಾವು ನಮಸ್ಕಾರ ಮಾಡ್ಕೊಂಡು ಕೈಯಲ್ಲಿ ಸ್ವಲ್ಪ ಅಕ್ಷತೆ ಇಟ್ಕೊಂಡು ಭಗವಂತನ ಪ್ರಾರ್ಥನೆ ಮಾಡಿ ಆನಂತರ ಆ ಅಕ್ಷತೆನ ತಲೆ ಮೇಲೆ ಹಾಕೊಂಡು ಆ ನೀರಲ್ಲಿ ಮುಳುಗಿ ಎದ್ದೇಳ್ಬೇಕು. 3 ಸಲ ಮುಳುಗಿ ಎದ್ದೇಳ್ಬೇಕು. ಆಮೇಲೆ ನಮ್ಮ ಎರಡೂ ಕೈಯಿಂದ ನೀರನ್ನ ತಗೊಂಡು ಸೂರ್ಯ ದೇವನಿಗೆ ಅರ್ಘ್ಯವನ್ನ ಅರ್ಪಿಸಿ ಸೂರ್ಯನ ಮಂತ್ರ ಹೇಳ್ತಾ ಸ್ನಾನ ಮುಗಿಸಿ ಹೊರಗಡೆ ಬರಬೇಕು. ಇದು ನದಿ ಸ್ನಾನ ಮಾಡುವಂಥ ವಿಧಾನ. ಅಥವಾ ಸಂಕಲ್ಪ ಮಂತ್ರ ಹೇಳಕ್ ಬರಲ್ಲ ಅನ್ನೋರು ಗಂಗೆ ಮಂತ್ರ ಕೂಡ ಹೇಳ್ಕೋಬಹುದು. ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಇದು ಗಂಗೆಯ ಮಂತ್ರ. ಇದನ್ನು ಕೂಡ ಹೇಳ್ಕೊಂಡು ಸ್ನಾನ ಮಾಡ್ಬೋದು. ಶಿವನು ಪಾರ್ವತಿಗೆ ಈ ಒಂದು ಮಾಘ ಮಾಸದ ಮಹಿಮೆಯ ಬಗ್ಗೆ ಹೇಳ್ತಾ ಇರ್ತಾರೆ. ಆ ಕಥೆನೂ ಕೂಡ ನಾವಿದ್ರಲ್ಲಿ ಓದಬಹುದು. ಅದಾದ್ಮೇಲೆ ಮೊದಲನೇ ಅಧ್ಯಾಯ, ಮೊದಲನೇ ದಿನ ಪೂಜೆ ಎಲ್ಲ ಮುಗಿಸಿ ಮೊದಲನೇ ಕಥೆನ ಓದುತ್ತಾ ಪ್ರಾರಂಭ ಮಾಡಬೇಕು. ತುಂಬಾ ಒಳ್ಳೊಳ್ಳೆ ಕತೆಗಳಿದೆ. ಮಾಘ ಮಾಸದಲ್ಲಿ ಗೊತ್ತಿಲ್ಲದೆ ನಾವು ಒಂದು ದಿನ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡಿದ್ರೂ ಕೂಡ ಆ ಒಂದು ಫಲ ನಮಗೆ ಸಿಗುತ್ತೆ. ಎಷ್ಟೋ ಜನ ಅಂದ್ರೆ ಈ ಕಥೆಯ ಪ್ರಕಾರ ಎಷ್ಟೋ ಜನ ಗೊತ್ತಿಲ್ಲದೆ ನದಿ ಸ್ನಾನ ಮಾಡಿರೋರ್ಗೂ ಕೂಡ ಮಾಘ ಮಾಸದ ಪುಣ್ಯ ಫಲದಿಂದ ಅವರೆಲ್ಲ ಕೂಡ ಸ್ವರ್ಗಕ್ಕೆ ಸೇರಿದ್ದಾರೆ. ಅವ್ರಿಗೆ ಮುಕ್ತಿ ಸಿಕ್ಕಿದೆ, ಮೋಕ್ಷ ಸಿಕ್ಕಿದೆ. ಅದನ್ನೆಲ್ಲ ನಾವು ಈ ಕಥೆನ ಓದುತ್ತಾ ತಿಳ್ಕೊಬಹುದು. ಮತ್ತೆ ಇದೇ ತರ ಬುಕ್ಕೇ ಬೇಕು ಅಂತ ನೀವು ಹುಡ್ಕಕ್ ಹೋಗ್ಬೇಡಿ. ಮಾಘ ಮಾಸ ಮಹಾತ್ಮೆ ಅಥವಾ ಮಾಘ ಪುರಾಣ ಅಂತ ನೀವು ಕೇಳಿ ನೋಡಿ, ನಿಮಗೆ ಆ ಬುಕ್ಕು ಸಿಗುತ್ತೆ. ಅಂದ್ರೆ ಕತೆಗಳು ಸ್ವಲ್ಪ ಬೇರೆ ಬೇರೆ ರೀತಿ ಇರುತ್ತೆ, ಆದ್ರೆ ಎಲ್ಲ ಕೂಡ ಮಾಘ ಮಾಸಕ್ಕೆ ಸಂಬಂಧಪಟ್ಟಂತ ಕತೆಗಳೇ ಆಗಿರುತ್ತೆ. ಪುರಾಣದ ಪ್ರಕಾರ ಎಷ್ಟೊಂದು ಕತೆಗಳಿರುತ್ತೆ. ಈ ಒಂದು ಮಾಘ ಮಾಸದಲ್ಲಿ ಶಿವರಾತ್ರಿಯ ಮಹಾತ್ಮೆ, ಮಾರ್ಕಂಡೇಯನ ವೃತ್ತಾಂತ, ಬ್ರಹ್ಮ ಮತ್ತು ಶಿವನ ಒಂದು ಕಥೆ, ಅಂದ್ರೆ ಅವರಿಬ್ಬರ ನಡುವೆ ಆಗದಂತ ಜಗಳಗಳು ಕೂಡ ಈ ಒಂದು ಮಾಘ ಸ್ನಾನದಿಂದ ನಿವಾರಣೆ ಆಗುತ್ತೆ. ಅವರಿಬ್ರು ಸೇರಿ ವಿಷ್ಣುವನ್ನ ಪೂಜೆ ಮಾಡುವಂತ ಕಥೆ ಆಗಿರ್ಬೋದು, ಕ್ಷೀರಸಾಗರ ಮಂಥನದ ಕಥೆ ಆಗಿರ್ಬೋದು. ಹಾಗೆ ಮದುವೆ ಸಂದರ್ಭದಲ್ಲಿ ಒಬ್ಬ ಗಂಡಾಗಿರ್ಲಿ ಹೆಣ್ಣಾಗಿರ್ಲಿ ಅವ್ರಿಗೆ ಒಂದು ಒಳ್ಳೆ ಗಂಡ ಅಥವಾ ಒಳ್ಳೆ ಹೆಂಡತಿ ಸಿಗಬೇಕು ಅಂದ್ರೆ ಅವ್ರು ಯಾವ ರೀತಿ ಪುಣ್ಯ ಮಾಡಿರ್ಬೇಕು, ಅಥವಾ ಅವ್ರಿಗೇನಾದ್ರೂ ಒಂದು ಕೆಟ್ಟ ಗಂಡ ಕೆಟ್ಟ ಹೆಂಡತಿ ಸಿಗ್ತಾರೆ ಅಂದ್ರೆ ಅವರ ಜೀವನಗಳು ಹೇಗಿರುತ್ತೆ, ಅದರ ಬಗ್ಗೆ ಕೂಡ ಕತೆಗಳಿದೆ. ತುಂಬಾ ಚೆನ್ನಾಗಿದೆ. ಸಾಧ್ಯವಾದ್ರೆ ದಿನಕ್ಕೆ ಒಂದೊಂದರಂತೆ ಕತೆನೂ ಕೂಡ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಇದ್ದವರು ಕೇಳಬಹುದು. ಅಂದ್ರೆ ಬೆಳಗ್ಗೆ ಮನೆಯಲ್ಲಿ ನೀವು ಪೂಜೆ ಎಲ್ಲ ಮುಗಿಸಿ ಪ್ರತಿದಿನದ ಕಥೆಯನ್ನ ನೀವು ಕೇಳಬಹುದು. ನಿಮಗೆ ಕತೆ ಕೇಳೋ ಇಂಟ್ರೆಸ್ಟ್ ಇದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ದಿನಕ್ಕೆ ಒಂದರಂತೆ ಕತೆನೂ ಕೂಡ ನಾನು ಇನ್ ಮುಂದೆ ಶೇರ್ ಮಾಡ್ತೀನಿ. ಸಾಧ್ಯವಾದಷ್ಟು ನೋಡಿ, ಗ್ರಂಥಿ ಅಂಗಡಿಗಳಲ್ಲಿ, ಬುಕ್ ಸ್ಟೋರ್ಗಳಲ್ಲಿ ಹುಡುಕ್ ನೋಡಿ. ನಿಮಗೆ ಬುಕ್ ಯಾರಿಗೆಲ್ಲ ಸಿಗುತ್ತೆ ಅವರು ತಗೊಳ್ಳಿ. ಬುಕ್ ಸಿಗದೇ ಇದ್ದವರು ಇನ್ ಮುಂದೆ ನಾನು ಕತೆನೂ ಕೂಡ ಶೇರ್ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದವರು ಕೇಳಬಹುದು. 30 ದಿನ ಕೂಡ ಈ ವ್ರತನ ಮಾಡಬೇಕು. ಹೆಣ್ಮಕ್ಳಿಗೇನಾದ್ರೂ ಪೀರಿಯಡ್ಸ್ ಡೇಟ್ ಏನಾದರೂ ಇದ್ರೆ 5 ದಿನ ಸ್ಕಿಪ್ ಮಾಡಿ ಮತ್ತೆ ಮುಂದುವರಿಸ್ಬೋದು. ಆ ಸಮಯದಲ್ಲಿ ಕತೆನೂ ಕೂಡ ಅಷ್ಟೇ, ಒಂದು ದಿನಕ್ಕೆ ಎರಡರಂತೆ ಓದಿ ನೀವು ಆಯಾ ದಿನದನ್ನ ಅಲ್ಲಿಗೆ ಸರಿ ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ಈಗ ನೀವು 15 ದಿನ ಕತೆ ಓದ್ಬಿಟ್ಟಿರ್ತೀರ, 5 ದಿನ ನೀವು ಡೇಟ್ ಆಗಿ ಗ್ಯಾಪ್ ಆಗುತ್ತೆ ಅಂದ್ರೆ ಮತ್ತಲ್ಲಿಗೆ ನೀವು 21 ಅಥವಾ 22ನೇ ದಿನದಿಂದ ನೀವು ಶುರು ಮಾಡ್ತೀರಾ ಅಂದ್ರೆ 22ನೇ ದಿನದ ಕತೆ ಜೊತೆಗೆ ನೀವು ಮತ್ತೆ ಎಲ್ಲಿ ನಿಲ್ಸಿದಿರಲ್ಲ ಆ ಒಂದು ಕತೆನೂ ಸೇರಿಸ್ಕೊಂಡು ದಿನಕ್ಕೆ 2 ಕತೆ ತರ ಓದಿ ನೀವು ಕರೆಕ್ಟಾಗಿ 30 ದಿನದಲ್ಲಿ 30 ಕತೆನ ಮುಗಿಸ್ಬೇಕು. ಈ ರೀತಿ ನೀವು ಕತೆ ಓದ್ಕೊಂಡು ಹೋಗ್ಬೇಕು. ಬನ್ನಿ ಈಗ ಮನೆಯಲ್ಲಿ ಯಾವ ರೀತಿ ಪೂಜೆ ಮತ್ತು ಸ್ನಾನ ಎಲ್ಲ ಮಾಡ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ.
30ನೇ ತಾರೀಕಿಂದ ಮಾಘಮಾಸ ಪ್ರಾರಂಭ ಆಗುತ್ತೆ. ಆ ದಿನದಿಂದನೇ ನೀವು ಶುರು ಮಾಡಬಹುದು, ಅಥವಾ ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ಶುರು ಮಾಡಿ. ಅಂದ್ರೆ ಹೆಣ್ಮಕ್ಳಾದ್ರೆ ನಿಮ್ಮ ಪೀರಿಯಡ್ಸ್ ಡೇಟ್ನ ನೋಡ್ಕೊಂಡು ಅದು ಮುಗಿದ ಮೇಲೆ ಶುರು ಮಾಡಿ. ಯಾಕಂದ್ರೆ ಇನ್ನೂ ಕೂಡ ಸಾಕಷ್ಟು ಸಮಯಗಳಿರುತ್ತೆ. 5 ದಿನ, 9 ದಿನ ಅಥವಾ 11 ದಿನ, 12 ದಿನ, 18 ದಿನ, ಹೀಗೆ ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ನಿಮ್ಗೆ ಎಷ್ಟು ದಿನ ಸಿಗುತ್ತೋ ಅಷ್ಟು ದಿನ ನೀವು ಮಾಘಮಾಸ ಆಚರಣೆನ ಮಾಡಬಹುದು. ಕನಿಷ್ಠ ಒಂದೇ ಒಂದು ದಿನ ಆದ್ರೂ ಮಾಡಬಹುದು, ಅಥವಾ ಯಾವ ಯಾವ ವಿಶೇಷ ದಿನಗಳಲ್ಲಿ ಮಾಡಬಹುದು ಅನ್ನೋದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದ್ರ ಪ್ರಕಾರ ಕೂಡ ನೀವು ಮಾಡ್ಕೋಬಹುದು. ಕತೆ ಓದೋದಿಕ್ಕಾಗಲ್ಲ, ಬುಕ್ ನಮಗೆ ಸಿಗಲ್ಲ ಅನ್ನೋರು ಪರವಾಗಿಲ್ಲ, ನೀವು ವಿಡಿಯೋಗಳಲ್ಲೇ ಕತೆಗಳನ್ನ ಕೇಳ್ಕೋಬಹುದು. ಅಥವಾ ಪ್ರತಿದಿನ ನಿಮ್ಮ ಪೂಜೆ ಎಲ್ಲ ಆದ್ಮೇಲೆ ವಿಷ್ಣುವಿನ ಸ್ತೋತ್ರಗಳಾಗಿರ್ಲಿ, ಅಷ್ಟೋತ್ತರಗಳಾಗಿರ್ಲಿ, ಅಥವಾ ವಿಷ್ಣು ಸಹಸ್ರನಾಮ ಓದೋದಕ್ಕೆ ಬರುವಂತವ್ರು ಅದನ್ನ ಹೇಳ್ಕೊಂಡ್ರು ಕೂಡ ಸಾಕು, ತುಂಬಾ ಒಳ್ಳೆ ಪುಣ್ಯ ಫಲ ನಿಮ್ಗೆ ಸಿಗುತ್ತೆ. ಪೂಜೆಗೆ ಅತಿ ಮುಖ್ಯವಾಗಿ ಅಕ್ಷತೆ ಮಾಡಿಟ್ಕೊಳ್ಳಿ, ಹಾಗೆ ತುಪ್ಪದ ಬತ್ತಿಗಳನ್ನ ಮಾಡಿಟ್ಕೊಳ್ಳಿ. 2 ಚಿಕ್ಕ ಚಿಕ್ಕ ತುಪ್ಪದ ಬತ್ತಿನ ಹಚ್ಚೋದಕ್ಕೆ ದೀಪಗಳನ್ನ ರೆಡಿ ಮಾಡಿಟ್ಕೊಳ್ಳಿ. ತುಪ್ಪದ ಬತ್ತಿ ಹಚ್ಚೋದಕ್ಕೆ ದೀಪಗಳಿಲ್ಲ ಅಂದ್ರೆ 2 ಮಣ್ಣಿನ ದೀಪ ಕೂಡ ನೀವು ತಂದಿಟ್ಕೋಬಹುದು. ಮದುವೆ, ಆರೋಗ್ಯ, ಹಣಕಾಸಿನ ಸಮಸ್ಯೆ, ಸಂತಾನ ಫಲಕ್ಕಾಗಿ ಈ ಒಂದು ಮಾಘಮಾಸ ಆಚರಣೆಯನ್ನ ಮಾಡಬಹುದು. ಯಾವ ದಿನದಿಂದ ಶುರು ಮಾಡ್ಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡ್ಕೊಳ್ಳಿ. ಹಾಗೇನೆ ಹಿಂದಿನ ದಿನ ಕಂಪ್ಲೀಟ್ ಆಗಿ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಮತ್ತೆ ಮಾರನೇ ದಿನ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳ್ಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ಬಾಗಿಲು ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಬೇಕು. ಸ್ನಾನ ಮಾಡೋದಕ್ಕಿಂತ ಮೊದಲು ಬ್ರಷ್ ಮಾಡಿ ಕೈಕಾಲು ಮುಖ ತೊಳ್ಕೊಳ್ಳಿ. ಆ ನಂತರ ತಣ್ಣೀರನ್ನ ಸ್ನಾನ ಮಾಡೋ ಅಭ್ಯಾಸ ಇರುವಂಥವ್ರು ತಣ್ಣೀರು ಸ್ನಾನ ಮಾಡ್ಬೋದು. ಅಭ್ಯಾಸ ಇಲ್ಲ ಅನ್ನೋರು ಬಿಸಿ ನೀರು ಕೂಡ ಸ್ನಾನ ಮಾಡ್ಬೋದು. ಸ್ನಾನದ ನೀರಿಗೆ ಒಂದು ಚಿಟಿಕೆ ಅರಿಶಿನ ಹಾಕೋಬೇಕು. ಕೈಯಲ್ಲಿ ಒಂದು ಸ್ವಲ್ಪ ಅಕ್ಷತೆನ ಇಟ್ಕೊಂಡು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ನಿಂತ್ಕೊಂಡು ಗಂಗೆಯ ಮಂತ್ರನ ಹೇಳ್ಕೊಂಡು ಆ ಅಕ್ಷತೆನ ತಲೆ ಮೇಲೆ ಹಾಕೊಂಡು ಸ್ನಾನನ ಪ್ರಾರಂಭ ಮಾಡಿ. ಸ್ನಾನ ಆದ್ಮೇಲೆ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ದೇವ್ರ ಮುಂದೆ ದೀಪಗಳನ್ನ ಹಚ್ಚಿ ಹೊಸ್ಲಿಗೂ ಕೂಡ ದೀಪ ಹಚ್ಚಬೇಕು. ಮಾಘ ಮಾಸದಲ್ಲಿ ತುಂಬಾ ಒಳ್ಳೇದು ಲಕ್ಷ್ಮೀ ನಾರಾಯಣರನ್ನ ಆರಾಧನೆ ಮಾಡೋದು. ತುಳಸಿ ಮುಂದೆ ಕೂಡ ದೀಪ ಹಚ್ಚಿ ನಿಮ್ಮ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ಗಣಪತಿಯ ಮುಂದೆ ನಿಮ್ಮ ಸಂಕಲ್ಪನ ಮಾಡ್ಕೊಳ್ಳಿ. ಯಥಾಶಕ್ತಿ ನಾನು ಮಾಘ ಸ್ನಾನ ಮತ್ತು ಮಾಘ ಮಾಸದ ಪೂಜೆಯನ್ನ ಮಾಡ್ತಾ ಇದ್ದೀನಿ. ಈ ಒಂದು ಮಾಘ ಮಾಸದಲ್ಲಿ ಲಕ್ಷ್ಮೀ ನಾರಾಯಣರನ್ನ ಯಥಾಶಕ್ತಿ ಶ್ರದ್ಧಾ ಭಕ್ತಿಯಿಂದ ನಾನು ಆರಾಧನೆ ಮಾಡ್ತೀನಿ ಅಂತ ಸ್ಮರಣೆ ಮಾಡಿಕೊಂಡು ಎಷ್ಟು ದಿನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೋ ಅಷ್ಟು ದಿನ ನೀವು ಹೇಳ್ಕೊಂಡು ದೇವ್ರ ಹತ್ರ ಇಷ್ಟು ದಿನಗಳ ಕಾಲ ಯಾವುದೇ ರೀತಿ ವಿಘ್ನಗಳು ಅಡೆತಡೆಗಳು ಬರ್ದೇ ಇರೋ ಹಾಗೆ ಸಂಪೂರ್ಣ ಯಶಸ್ವಿಯಾಗಿ ನನ್ನ ಪೂಜೆ ಆಗ್ಬೇಕು ಅಂತ ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಹೂವು ಅಕ್ಷತೆಯನ್ನ ಗಣಪತಿ ಹತ್ರ ಹಾಕಿ ನಮಸ್ಕಾರ ಮಾಡ್ಕೊಂಡು ನಿಮ್ಮ ಮನೆ ದೇವರನ್ನ ಸ್ಮರಣೆ ಮಾಡ್ಕೊಳ್ಳಿ. ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡ್ಕೊಂಡು ನಿಮ್ಮ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಸರಳವಾದಂಥ ಪೂಜೆ. ಕೈಯಲ್ಲಿ ಬಿಡಿ ಹೂವು ಅಕ್ಷತೆನ ಇಟ್ಕೊಂಡು ನಾರಾಯಣನ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ಲಕ್ಷ್ಮಿಯ ಸ್ತೋತ್ರನ ಹೇಳ್ಕೊಂಡು ನೀವು ಹೂವು ಅಕ್ಷತೆಯನ್ನ ದೇವರ ಹತ್ರ ಹಾಕ್ಬೇಕು. ವಿಷ್ಣುವಿನ ಫೋಟೋ ಇದ್ರೆ ಪ್ರತಿದಿನ ನೀವು ತುಳಸಿನ ಪೂಜೆಗಾಗಿ ಉಪಯೋಗಿಸ್ಬೇಕು. ಫೋಟೋ ಇಲ್ಲ ಅಂದ್ರೆ ಈ ರೀತಿ ಮಾಘ ಪುರಾಣದ ಬುಕ್ ಏನಾದ್ರೂ ನಿಮ್ಮ ಹತ್ರ ಇದ್ರೆ ಈ ಬುಕ್ಕನ್ನೇ ನೀವು ಪೂಜೆಗೆ ಇಟ್ಟು, ಅಂದ್ರೆ ಒಂದು ಚಿಕ್ಕ ಪ್ಲೇಟ್ ಆಗಿರ್ಲಿ, ಮಣೆಯ ಪೀಠ ಆಗಿರ್ಲಿ, ಅದ್ರ ಮೇಲೆ ಈ ಬುಕ್ಕನ್ನ ಇಟ್ಟು ಇದ್ರಲ್ಲಿರುವಂತ ದೇವ್ರಿಗೆನೆ ಅರಿಶಿನ ಕುಂಕುಮ ಹಚ್ಚಿ ಒಂದು ತುಳಸಿನ ಇಟ್ಟು ಒಂದು ಕೆಂಪು ಹೂವನ್ನ ಇಟ್ಟು ಇದ್ರ ಮುಂದೆನೆ ತುಪ್ಪದ ದೀಪಗಳನ್ನ ಹಚ್ಚಬೇಕು. ಆನಂತರ ಪೂಜೆ ಎಲ್ಲ ಆದ್ಮೇಲೆ ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು ಈ ಬುಕ್ಕನ್ನ ತಗೊಂಡು ನೀವು ಕತೆನ ಓದ್ಬೇಕು. ಬುಕ್ಕು ಕೂಡ ಇಲ್ಲ ಅಂದ್ರೆ ಶಂಕುಚಕ್ರದ ರಂಗೋಲಿನ ಹಾಕಿ ಆ ರಂಗೋಲಿಗೆನೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೀವು ತುಳಸಿ ಮತ್ತೆ ಕೆಂಪು ಹೂವನ್ನ ಇಟ್ಟು ಪೂಜೆ ಮಾಡ್ಬೋದು. ಮನೆಯಲ್ಲಿ ಈ ರೀತಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸಮಯ ಇದ್ರೆ ನೀವು ಅರಳಿ ಮರದ ಹತ್ರ ಹೋಗ್ಬೋದು, ಅಂದ್ರೆ ಅಶ್ವತ್ಥ ಕಟ್ಟೆ ಹತ್ರ ಹೋಗ್ಬೋದು. ತುಂಬಾ ಜನ ಮಾಘ ಮಾಸದ ಆಚರಣೆ ಪೂಜೆ ಎಲ್ಲ ಕೂಡ ಮಾಡ್ತಾ ಇರ್ತಾರೆ. ಆ ಪ್ರದಕ್ಷಿಣೆ ಹಾಕೊಂಡು ನಮಸ್ಕಾರ ಮಾಡ್ಕೊಂಡು ಬನ್ನಿ. ಯಾರಾದ್ರೂ ಅಲ್ಲಿ ಕತೆ ಓದ್ತಾ ಇದ್ರೆ ಅವ್ರ ಪಕ್ಕ ಕುತ್ಕೊಂಡು ನೀವು ಕೂಡ ಕಥೆಯನ್ನ ಕೇಳ್ಕೊಂಡು ಬರ್ಬೋದು. ಹಾಗೇನೆ ಅಲ್ಲೆಲ್ಲರೂ ಕೂಡ ಅರಿಶಿನ ಕುಂಕುಮ ಫಲ ತಾಂಬೂಲಗಳನ್ನ ಕೊಡ್ತಾ ಇರ್ತಾರೆ. ಪ್ರತಿದಿನ ಯಥಾಶಕ್ತಿ ಏನಾದ್ರೂ ಪ್ರಸಾದಗಳನ್ನ ಮಾಡ್ಕೊಂಡು ಬಂದು ಹಂಚುತ್ತಾ ಇರ್ತಾರೆ. ನೀವು ಕೂಡ ತಗೊಂಡ್ ಬರ್ಬಹುದು. ಮನೆಯಲ್ಲಿ ಮಾಘ ಮಾಸದ ಪೂಜೆ ಮಾಡುವಂತ ವಿಧಾನ ಇದು. ಇನ್ನು ಅರಳಿ ಮರದ ಹತ್ರ ಹೋಗಿ ಮಾಡ್ತೀವಿ ಅಂದ್ರೆ ಅಲ್ಲಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಕೈಲಿ ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನ ಮಾಡಿ. ಈ ಮಾಘ ಮಾಸದಲ್ಲಿ ಸ್ನಾನ ದಾನಕ್ಕೆ ತುಂಬಾನೇ ಪ್ರಾಮುಖ್ಯತೆ ಜಾಸ್ತಿ. ನೀವು ಏನ್ ದಾನ ಮಾಡ್ತೀರೋ ಅದು 100 ಪಟ್ಟು ನಿಮಗೆ ವಾಪಸ್ ಸಿಗುತ್ತೆ. ಜನ್ಮ ಜನ್ಮಾಂತರಗಳಲ್ಲೂ ಕೂಡ ಈ ಒಂದು ಪುಣ್ಯ ಫಲವನ್ನ ಅನುಭವಿಸ್ಬೋದು. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?